ಇವತ್ತೊಂದು ಸಜ್ಜಪ್ಪ ಮಾಡಿ ತೋರಿಸ್ತಾ ಇದ್ದೀನಿ, ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಹಬ್ಬಗಳು ಇನ್ನೇನು ಬರ್ತಾಯಿದೆ, ಒಂದಾದ್ಮೇಲೆ ಒಂದು ಹಬ್ಬಕ್ಕೆ ಸುಲಭವಾಗಿ ಮಾಡ್ಕೋಬೋದು. ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಇಲ್ಲಿ ಚಿರೋಟಿ ರವೆ ತೊಗೊಂಡಿದ್ದೀನಿ. ಮೊದಲು ಸಜ್ಜಪ್ಪ ಮಾಡಲಿಕ್ಕೆ ಮೇನಾಗಿ ಕಲಿಸ್ಬೇಕಾಗಿರೋದು ಹಿಟ್ಟು. ಒಂದು ಎರಡು ಗಂಟೆ ಆದರೂ ಅಲ್ಲಿ, ಒಂದೂವರೆ ಗಂಟೆ ಆದರೂ ಅಲ್ಲಿ ಹಿಟ್ಟು ನೆನೆಸಿಡಬೇಕು ಕಲಸಿ. ಈಗ ನೋಡಿ, ಚಿರೋಟಿ ರವೆ, ಮೀಡಿಯಮ್ ರವೆ ಅಲ್ಲ ಇದು, ಚಿರೋಟಿ ರವೆ. ಈ ರವೆ ತೊಗೊಂಡು ಎರಡು ಕಪ್ನಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ ನಾನು. ಅದಕ್ಕೆ ಸ್ವಲ್ಪ ಒಂದು ಚಿಟಿಕೆ, ಎರಡು ಚಿಟಿಕೆ ಉಪ್ಪು ಹಾಕಿದ್ದೀನಿ ಮುಂಚೆ ಮುಂಚೆನೇ ಇಲ್ಲಿ ಸೈಡಿಗೆ. ನೋಡಿ, ಎರಡು ಕಪ್ನಷ್ಟು ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ. ಒಂದು ಎರಡೇ ಎರಡು ಟೇಬಲ್ ಸ್ಪೂನಷ್ಟು ಬೈಂಡಿಂಗೋಸ್ಕರ ಮೈದಾ ಹಾಕ್ಕೊಳ್ತಾ ಇದ್ದೀನಿ. ಬೈಂಡಿಂಗೋಸ್ಕರ ಚೆನ್ನಾಗಿರ್ತೈತಿ. ಚಿರೋಟಿ ರವೆ ಕೂಡ ಬೇಗನೆ ನೆನಿತೈತಿ. ಎಲ್ಲ ಮಿಕ್ಸ್ ಮಾಡಿ ಒಂದು ಸಲ ಮಿಕ್ಸ್ ಮಾಡಿ ಆದಮೇಲೆ ಇದಕ್ಕೆ ನೀಟಾಗಿ ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕಿದ್ರಿಂದ ಹಿಟ್ಟು ಚೆನ್ನಾಗಿ ಬರ್ತೈತಿ. ಹಾಕಿ ತುಪ್ಪ ಎಲ್ಲ ರವಕ್ಕೆ ಹಿಡಿ ತನಕ ಮಿಕ್ಸ್ ಮಾಡಿ ನೀಟಾಗಿ. ಈ ರೀತಿಯಲ್ಲಿ ತುಪ್ಪ ಎಲ್ಲ ರವಕ್ಕೆ ಹಿಡಿ ತನಕ ಕಲಿಸ್ಕೊಂಡಿದ್ದೀನಿ. ತುಪ್ಪ ಒಂದೇಳೆ ಕಡಿಮೆ ಐತಂದ್ರೆ ನೀವು ಮತ್ತೊಂದು ಸ್ಪೂನ್ ಹಾಕ್ಕೊಂಡು ಕಲಿಸ್ಕೊಳ್ಬೋದು. ತುಪ್ಪ ಮೇನಾಗಿ ಹಾಕಬೇಕು ಇದಕ್ಕೆ ಹಿಟ್ಟಿಗೆ, ಅಂದ್ರೆ ಚೆನ್ನಾಗಿ ಬರ್ತೈತಿ ಸಜ್ಜಪ್ಪ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ತೆಳುವಾಗಿ ಕಲಿಸ್ಬೇಕು. ತೀರ ತೆಳುವಲ್ಲ, ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ತೆಳುವಾಗಿ ಕಲಿಸ್ಬೇಕು ಅಷ್ಟೇ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ನೋಡಿ, ಹಿಟ್ಟು ಈ ರೀತಿ ಇರಬೇಕು. ತೀರೆ ತೆಳುವಲ್ಲ, ತೀರೆ ಗಟ್ಟಿಯಲ್ಲ. ಈ ಹದಕ್ಕೆ ಹಿಟ್ಟಂದ್ರೆ ಸಜ್ಜಪ್ಪ ಕೂಡ ಚೆನ್ನಾಗಿ ಆಗ್ತಾವೆ. ತುಂಬ ಅಂದ್ರೆ ತುಂಬ ಗರ್ಗರಿಯಾಗಿ ಬರ್ತಾವೆ. ನೋಡಿ, ಇದನ್ನು ಇಷ್ಟು ನಾದಾದಮೇಲೆ ಸ್ವಲ್ಪ ಮೇಲೆ ನೀರು ಹಚ್ಚಿ ನೆನಿಲಿಕ್ಕೆ ಬಿಡಬೇಕು. ಎಣ್ಣೆ ಆದರೂ ಹಾಕೋಬೋದು ನೀವು, ತುಪ್ಪ ಆದರೂ ಹಾಕೋಬೋದು. ನಾನು ನೀರು ಹಚ್ಚಿ ನೆನಿಲಿಕ್ಕೆ ಬಿಡ್ತಾಯಿದ್ದೀನಿ. ಒಂದು ಎರಡು ಗಂಟೆ ಆದರೂ ಇಡು, ಒಂದು ಒಂದೂವರೆ ಗಂಟೆ ಆದರೂ ಇಡಬೇಕು ಕನಿಷ್ಠ. ನೋಡಿ, ಸಜ್ಜಪ್ಪ ಮಾಡಲಿಕ್ಕೆ ಒಳಗಡೆ ಹೂರ್ಣ ಮಾಡಲಿಕ್ಕೆ ಕೊಬ್ಬರಿ ತೊಗೊಂಡಿದ್ದೀನಿ, ಹಸಿಕಾಯಿ ತುರಿ. ಇದು ಒಂದು ತೆಂಗಿನಕಾಯಿ, ದೊಡ್ಡದಾಗಿರುವಂಥ ಒಂದು ತೆಂಗಿನಕಾಯಿ ತೊಗೊಂಡು ತುರಿದ್ಬಿಟ್ಟು ಮಿಕ್ಸಿಯಲ್ಲಿ ಒಂದು ಎರಡು ಸುತ್ತು ರನ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಇರಬೇಕು, ತೀರೆ ನುಣ್ಣಗಾಗಬಾರ್ದು, ತೀರೆ ದಪ್ಪಗಾಗಿರಬಾರ್ದು, ಈ ಥರ ಇರಬೇಕು ತೆಂಗಿನಕಾಯಿ ತುರಿ. ಇದನ್ನು ಸೈಡಿಗೆ ಎತ್ತಿ ಬಿಡುವ, ಎತ್ತಿಟ್ಟು ಬಿಡುವ. ಸೈಡಿಗೆ ಎತ್ತಿಟ್ಟು ಇದಕ್ಕೆ ನಾಲ್ಕು ಕಪ್ನಷ್ಟು ತೆಂಗಿನಕಾಯಿ ತುರಿ ಇದೆ. ಇದರಲ್ಲೇ ಇದರಲ್ಲೇ ನಾಲ್ಕು ಕಪ್ನಷ್ಟು ತೆಂಗಿನಕಾಯಿ ತುರಿ ಇದೆ. ನಾನು ಎರಡು ಕಪ್ನಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ನೋಡಿ ನಿಮ್ಮ ರುಚಿಗೆ ಅನುಗುಣವಾಗಿ ಹಾಕ್ಕೊಳ್ಬೋದು. ನಾನು ಎರಡು ಕಪ್ನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬ ಶುದ್ಧವಾಗಿರುವಂಥ ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ. ಹಾಗಾಗಿ ನಾನು ಡೈರೆಕ್ಟ್ ಹಾಕ್ತಾಯಿದ್ದೀನಿ. ಒಂದು ವೇಳೆ ಕಸ ಕಡ್ಡಿ ಇತ್ತಂದ್ರೆ ನೀವು ಸೋಸಿಬಿಟ್ಟು ಬೆಲ್ಲನ ಪಾಕ ಮಾಡಿ ಪ ನೀರು ಕರಗಿಸಿಬಿಟ್ಟು ಸೋಸಿಬಿಟ್ಟು ತೊಗೊಳ್ಬೋದು. ಎರಡು ಕಪ್ನಷ್ಟು ಬೆಲ್ಲ ಹಾಕಿ ಆಯಿತು. ಈಗ ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ, ಒಂದು ಅರ್ಧ ಕಪ್ನಷ್ಟು. ನೋಡಿ, ಬೆಲ್ಲ ಕೂಡ ಗ್ಯಾಸ್ ಆನ್ ಮಾಡಿ ಕರಗಲಿಕ್ಕೆ ಇಟ್ಟಿದ್ದೀನಿ. ಒಂದು ಅರ್ಧ ಕಪ್ ನೀರು ಹಾಕ್ಕೊಂಡು ನೀಟಾಗಿ ಬೆಲ್ಲ ಕರಗಿಸ್ಕೊಂಬಿಡಿ. ಪಾಕ ಏನು ಬರ್ಬೇಕಂತಿಲ್ಲ, ಸ್ವಲ್ಪ ಒಂದು ಎರಡು ಕುದಿ ಬಂದರೆ ಸಾಕು ಬೆಲ್ಲ ಕರಗಿ. ನೋಡಿ, ಈ ರೀತಿ ಬೆಲ್ಲ ಕರಗಿ ಕುದಿ ಬರ್ತಾಯಿದೆ. ನೋಡಿ, ಇಷ್ಟಾದರೆ ಸಾಕು. ಈ ಎಳೆ ಎತ್ತಿದರೆ ದಪ್ಪವಾಗಿ ಬೀಳ್ತಾಯಿದೆ ನೋಡಿ, ಇಷ್ಟಾದರೆ ಸಾಕು. ಪಾಕ ಏನು ಬರ್ಬೇಕಂತಿಲ್ಲ. ಈಗ ತುರಿದಿಟ್ಟಂಥ ತೆಂಗಿನಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಎಲ್ಲವನ್ನು ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಕೈಯಾಡಿಸ್ತಾನೆ ಇರಬೇಕು. ಮಿಕ್ಸ್ ಮಾಡ್ತಾ ಗಟ್ಟಿ ಆಗ್ತಾ ಬರ್ತೈತೆ ಅದು. ಅಲ್ಲಿವರೆಗೆ ಕೈಯಾಡಿಸ್ತಾ ಇರಬೇಕು. ಎಲ್ಲವನ್ನು ಮಿಕ್ಸ್ ಮಾಡ್ತಾ ಹೋದಂಗೆಲ್ಲ ಗಟ್ಟಿ ಆಗ್ತಾ ಬರ್ತೈತಿ. ಈಗ ಫಸ್ಟಿಗೆ ತೆಳುವಾಗುತ್ತೆ, ಆಮೇಲೆ ಗಟ್ಟಿ ಆಗ್ತಾ ಬರ್ತೈತಿ.
ಬೇಕಂದರೆ ಸ್ವಲ್ಪ ಬೈಂಡಿಂಗ್ಗೆ ಚಿರೋಟಿ ರವೆ ಹಾಕ್ಕೋಬೋದು, ಒಂದು ಎರಡು ಟೀ ಸ್ಪೂನಷ್ಟು. ಇಲ್ಲಾಂದ್ರೆ ಗೋಡಂಬಿ ಬಾದಾಮಿ ಇತ್ತಂದರೆ ಅದನ್ನು ಕೂಡ ಪೌಡ್ರ್ ಮಾಡಿ ಹಾಕ್ಕೋಬೋದು. ಬೈಂಡಿಂಗೋಸ್ಕರ ನಾನು ಎರಡರಿಂದ ಮೂರು ಟೀ ಸ್ಪೂನಷ್ಟು ಚಿರೋಟಿ ರವೆ ಹಾಕ್ಕೋತಾ ಇದ್ದೀನಿ. ನೀವು ಬೇಕಂದರೆ ನಾನು ಹೇಳಿದೆಲ್ಲ ಆವಾಗಲೇ ಗೋಡಂಬಿ ಬಾದಾಮಿ ಬೇಕಂದ್ರೆ ಹಾಕ್ಕೋಬೋದು, ಪೌಡ್ರ್ ಮಾಡಿ ಚೆನ್ನಾಗಿರ್ತೈತಿ. ಕೊಬ್ಬರಿ ಎಷ್ಟಾದರೆ ಅದು ಬೇಗನೆ ಕುಡ್ಕೊಳ್ಳೋದಿಲ್ಲ, ಹೂರ್ಣ ಅಷ್ಟು ಚೆನ್ನಾಗಿ ಬರೋಂಗಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ರವೆ ಆಗಲಿ ಸ್ವಲ್ಪ ಗೋಡಂಬಿ ಬಾದಾಮಿ ಇದ್ದರೂ ಸೇರಿಸ್ಬೋದು ರುಬ್ಬಿ. ಈಗ ನೋಡಿ, ಸೇರಿಸಿದಾದ್ಮೇಲೆ ನೀಟಾಗಿ ಹೂರ್ಣ ಒಟ್ಟಾಗಿ ಬರೋ ತನಕ ನೀವು ಮಿಕ್ಸ್ ಮಾಡ್ತಾನೆ ಇರಬೇಕು. ತೀರೆ ಗಟ್ಟಿಯಾಗಿ ಮಾಡ್ಕೊಂಬಿಡಬೇಡಿ. ಗಟ್ಟಿಯಾಗಿ ಮಾಡ್ಕೊಂಬಿಟ್ರೆ ಆಮೇಲೆ ತುಂಬ ಒಳಗೆ ಗಟ್ಟಿ ಗಟ್ಟಿ ಆಗಿಬಿಡ್ತಾವು, ಸಜ್ಜಪ್ಪ ಚೆನ್ನಾಗಿ ಬರೋಂಗಿಲ್ಲ. ನೋಡಿ, ಈ ಹದ ಬರಬೇಕು ಹೂರ್ಣ. ನಾವು ಒಟ್ಟುಗೂಡಿಸಿ ತೊಗೊತಾ ಇದ್ದರೆ ಒಟ್ಟುಗೂಡಿ ಬರ್ತಾಯಿದೆ. ಇಲ್ಲಿ ತನಕ ಮಾಡ್ಬೇಕು ಅದನ್ನು ಕರೆಕ್ಟಾಗಿ. ಇಲ್ಲಾಂದ್ರೆ ಹಸಿ ಹಸಿ ತೆಗೆದ್ರೆ ಒಳಗಡೆ ಹಸಿ ಹಸಿಯಾಗಿ ಸಜ್ಜಪ್ಪ ಚೆನ್ನಾಗಿ ಬರೋಂಗಿಲ್ಲ. ನೋಡಿ, ಇಷ್ಟು ಮಾಡಿ ಇದನ್ನು ತಣ್ಣೀಲಿಕ್ಕೆ ಬಿಡುವ. ಹೂರ್ಣ ಕೂಡ ರೆಡಿ ಆಗೈತಿ, ಹಿಟ್ಟು ಕೂಡ ರೆಡಿ ಆಗೈತಿ. ಈಗ ಯಾವ ಥರ ತಟ್ಟೋದಂತ ತೋರಿಸ್ತಾ ಇದ್ದೀನಿ. ತುಂಬಿಟ್ಟು ಇಲ್ಲೇ ಒಂದು ಒಳ್ಳೆ ಎಣ್ಣೆ ಪ್ಯಾಕೆಟ್ ತೊಗೊಂಡಿದ್ದೀನಿ, ಆಯಿಲ್ ಪ್ಯಾಕೆಟು. ಇದನ್ನು ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಹೂರ್ಣ ಯಾವ ಥರ ಬಂದಿದೆ. ಈ ಥರ ಬರಬೇಕು ಹೂರ್ಣ, ಸಾಫ್ಟಾಗಿ ಎಲ್ಲ ಗಟ್ಟಿಯಾಗಿ ಎಲ್ಲ ಈ ಹದ ಇರಬೇಕು ಹೂರ್ಣ. ನೋಡಿದ್ರಲ್ಲ, ನೀವು ಸ್ವಲ್ಪ ಗಟ್ಟಿ ಮಾಡ್ಕೊಂಬಿಟ್ರೆ ಒಳಗಡೆ ಗಟ್ಟಿ ಗಟ್ಟಿಯಾಗಿ ಬಂದುಬಿಡ್ತಾವೆ, ಸಜ್ಜಪ್ಪ ಚೆನ್ನಾಗಿ ಬರೋಂಗಿಲ್ಲ. ಈ ಹದ ಬರಬೇಕು. ಕನಕ ಹೂರ್ಣ ಸರಿಯಾಗಿತ್ತಂದರೆ ಸಜ್ಜಪ್ಪ ಅಷ್ಟು ಚೆನ್ನಾಗಿ ಆಗ್ತವು. ಈಗ ಇದನ್ನು ಮಾಡೋದು ಹೇಗೆ ಅಂತ ನೋಡ್ಕೊಳ್ಳುವ. ಅದಕ್ಕಿಂತ ಮೊದಲೇ ಇದಕ್ಕೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಏಲಕ್ಕಿನ ತುರಿದ್ಬಿಟ್ಟು ಹಾಕಿದ್ದೀನಿ. ಒಂದು ನಾಲ್ಕು ಏಲಕ್ಕಿ ಜಜ್ಜಿಬಿಟ್ಟು ಪೌಡ್ರ್ ಮಾಡಿ ತೊಗೊಂಡಿದ್ದೀನಿ. ಚಿಟಿಕೆಯಷ್ಟು ಜಾಜಿಕಾಯಿ ಪೌಡ್ರ್ ತು ತುರಿದ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಎರಡನ್ನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಮಿಕ್ಸ್ ಮಾಡಿ ಹೂರ್ಣಕ್ಕೆ ಕಲಿಸ್ತಾ ಇದ್ದೀನಿ. ನೀವು ಯಾವಾಗಲೇ ಬೇಕಾದರೂ ಹಾಕೋಬೋದು, ನಾ ಈಗಲೇ ಹಾಕ್ತಾಯಿದ್ದೀನಿ. ಪರಿಮಳ ಇನ್ನೂ ಚೆನ್ನಾಗಿರ್ತೈತಂತ. ನೋಡಿ, ಈ ಥರ ಹಾಕಿದಾದಮೇಲೆ ಕೈಲೇ ನೀಟಾಗಿ ಕಲಿಸ್ಕೊಂಬಿಡಿ. ನೋಡಿ, ಎಲ್ಲ ಉಂಡೆ ಕಟ್ಟಾಯಿತು. ಈ ಸಜ್ಜಿಗೆ ಉಂಡೆ ಕಟ್ಟಿದ್ದೀನಿ ನಾನು ಸಜ್ಜಪ್ಪಕ್ಕೆ. ಈಗ ಹಿಟ್ಟು ಕೂಡ ರೆಡಿಯಾಗಿದೆ. ಸ್ವಲ್ಪ ಎಣ್ಣೆ ಹಚ್ಕೊಳ್ಬೇಕು ಕೈಗೆ. ಎಣ್ಣೆ ಹಚ್ಕೊಂಡು ಎಷ್ಟು ಹಿಟ್ಟಿರ್ತದೆ ಅಷ್ಟು ಕಣಕ ಎಷ್ಟು ಇರ್ತೈತಿ ಅಷ್ಟೇ ಹಿಟ್ಟು ತೊಗೊಳ್ಬೇಕು. ಜಾಸ್ತಿ ತೊಗೊಳಕ್ಕೆ ಹೋಗಬೇಡಿ, ದಪ್ಪ ದಪ್ಪ ಆಗಿಬಿಡ್ತಾವೆ. ಮತ್ತೆ ಈ ರೀತಿ ಅಗಲ ಮಾಡ್ಕೊಂಡಿದ್ದೀನಿ. ಕೈಯಲ್ಲಾದರೂ ಮಾಡ್ಕೊಬೋದು, ನೀವು ಹೋಳಿಗೆ ಇದರಲ್ಲೇ ಶೀಟ್ನಲ್ಲಿ ಆದರೂ ಮಾಡ್ಕೊಬೋದು. ನೀಟಾಗಿ ತುಂಬಿ ಬಿಡಬೇಕು. ಚೂರು ಎಲ್ಲಿ ಗ್ಯಾಪ್ ಇರಬಾರ್ದು. ಎಣ್ಣೆಯಲ್ಲಿ ಗ್ಯಾಪ್ ಆತಂದರೆ ಒಡೆದು ಅಷ್ಟು ಹೂರ್ಣೆಲ್ಲ ಹಾಳಾಗ್ತದೆ, ಎಣ್ಣೆ ಎಲ್ಲ ಹಾಳಾಗ್ತದೆ. ನೀಟಾಗಿ ತುಂಬ್ಕೊಂಬಿಡ್ಬೇಕು. ನೋಡಿ, ಈ ಥರ ನಿಮ್ಗೆ ಯಾವ ಥರ ಬರ್ತದೆ ಆ ಥರ ನೋಡಿಕೊಂಡು ನೀಟಾಗಿ ಒಟ್ಟು ಚೂರು ಬಿಡ್ದಂಗೆ ನೀವು ತುಂಬ್ಕೊಳ್ಬೇಕು ಅದನ್ನು. ಇದೇ ಇದೇ ಥರ ಮಾಡಿಕೊಂಡು ನೋಡಿ, ಎಲ್ಲಿ ಬಿಡಬಾರ್ದು ಅದು. ನೋಡಿ, ಈ ಥರ ನೋಡಿ, ಈ ಥರ ಮಾಡಿ ಹಿಂಗೆ ತಟ್ಟಿಟ್ಕೊಂಡ್ಬಿಡ್ಬೇಕು. ತೀರ ದಪ್ಪವಾಗಿರ್ಬಾರ್ದು, ತೀರ ತೆಳುವಾಗಿರ್ಬಾರ್ದು, ಈ ಹದ ಇರಬೇಕು ಸಜ್ಜಪ್ಪ. ನೋಡಿ, ಇಷ್ಟಿದ್ರೆ ಸಾಕು.
ಈಗ ಎಣ್ಣೆ ಕೂಡ ಕಾದಿದೆ, ಅಲ್ಲೇ ಬಿಡುವ. ನೋಡಿ, ಎಲ್ಲಿ ಕಾಣಿಸ್ಬಾರ್ದು ಈ ಥರ ಎಲ್ಲ ಕಾಣಿಸ್ತಿಂದರೆ ಈ ಥರ ಹಿಟ್ಟಿರ್ತೈತಲ್ಲ, ನೀಟಾಗಿ ಹಾಕ್ಕೊಂಡ್ಬಿಡಿ. ಎಣ್ಣೆಯಲ್ಲಿ ಹಾಕಿದಾಗ ಒಡೆದೋಗೋ ಚಾನ್ಸಸ್ ಇರ್ತದೆ. ನಾಲ್ಕು ತಟ್ಟಿ ಇಟ್ಕೊಂಡಿದ್ದೀನಿ ತುಂಬಿಟ್ಟು. ಈಗ ಎಣ್ಣೆಯಲ್ಲಿ ಹಾಕಿ ಕರೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಎಣ್ಣೆನ ಜೋರಾಗಿ ಕಾಯಿಸ್ಕೊಳ್ಬಾರ್ದು, ಮೀಡಿಯಮ್ ಫ್ಲೇಮ್ ಇಟ್ಕೋಬೇಕು. ಈ ಥರ ಹಾಕಿದ ತಕ್ಷಣ ತಳಕ್ಕೆ ಹೋಗ್ಬೇಕು. ಆಮೇಲೆ ಕುದ್ದು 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 ಫ್ರೈ ಆಗಿ ಮೇಲೆ ಬರಬೇಕದು. ಎಣ್ಣೆಲಿ ಎಷ್ಟು ಹಿಡಿಸ್ತದೆ ಅಷ್ಟೇ ನೋಡಿಬಿಡಿ. ಯಾವ ಥರ ಉಬ್ಬಿ ಬಂದಿದೆ. ಈ ಥರ ಉಬ್ಬಿ ಬರುವಾಗ ಸಣ್ಣ ಕಾವಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಬೇಕು. ಮತ್ತು ಈ ಕಡೆಯಿಂದ ಈ ಕಡೆಗೆ ಹೊಳಸಿ ಹಾಕ್ಕೊಳ್ಬೇಕು. ಹೊಳಸಿ ಹಾಕ್ಕೊಂಡು ನೀಟಾಗಿ ಬಿಸ್ಕಿಟ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ಬೇಕು. ನೋಡಿ ಯಾವ ಥರ ಬಂದಿದೆ ಸಜ್ಜಪ್ಪ, ಎಲ್ಲಿ ಕೂಡ ಒಡಿಲಿಲ್ಲ, ಏನು ಕ್ರಾಚಸ್ ಆಗಲಿಲ್ಲ, ಏನಾಗಲಿಲ್ಲ. ಈ ಥರ ಬರಬೇಕು. ನೋಡಿ, ಬಿಸ್ಕಿಟ್ ಕಲರ್ ಬರೋ ತನಕ ಸ್ವಲ್ಪ ನೋಡಿ ಯಾವ ಥರ ಕರ್ಕೊಂಡಿದ್ದೀನಿ. ಈ ಥರ ಫ್ರೈ ಮಾಡ್ಕೊಳ್ಬೇಕು ನೀಟಾಗಿ ಎರಡು ಕಡೆ. ಇಷ್ಟಾದರೆ ಸಾಕು. ನೋಡಿ, ಎಲ್ಲವನ್ನು ಮಾಡಾಯಿತು. ಯಾವ ಥರ ಒಂದು ಸಜ್ಜಪ್ಪ ಇಷ್ಟೊಂದಾಗಿದೆ ಒಂದೇ ಒಂದು ತೆಂಗಿನಕಾಯಲ್ಲಿ. ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಬೇಕಂದ್ರೂ ಬೇಕಾದಂಗೆ ಮಾಡ್ಕೋಬೋದು. ಇಷ್ಟಾಗಿದೆ ನೋಡಿ ಯಾವ ಥರ.